ನಮಸ್ಕಾರ, ನಾನು ಪ್ರೇಮ್ ಚೌಗಲ. ರುದ್ರಪ್ಪ ಮಕಾಶಿ ಪ್ಯಾನಲ್ ಇದು. ಈಗ ಅವ್ರ ಮಗನಾದ ಬಸವರಾಜ್ ರುದ್ರಪ್ಪ ಮಕಾಶಿ ಪ್ಯಾನಲ್, ರೈತರ ಪ್ಯಾನಲ್ ಇದು. ಸುಮಾರು 2 ವರ್ಷದಿಂದ ಹೋರಾಡುತ್ತಿರುವ ಇದೇ ಒಂದು ಟೀಮು. ಈ ಫ್ಯಾಕ್ಟರಿ ಇವತ್ತು ಉಳಿಬೇಕಂದ್ರೆ ಈ ರೈತ ಪ್ಯಾನಲ್ ಏನೇ ಇಂಪಾರ್ಟೆಂಟ್ ಇದ್ದದ್ದು. ತಮ್ಮ ಖಾನಾಪುರ ರೈತರಿಗೆ, ಬೈಲಹೊಂಗಲ ರೈತರಿಗೆ, ಕಿತ್ತೂರು ರೈತರಿಗೆ, ಎಲ್ಲ ಗ್ರಾಮದ ರೈತರಿಗೆ ಕೇಳ್ಕೊಳ್ಳೋದೇನಂದ್ರೆ, ಇದು ನಿಮ್ ಫ್ಯಾಕ್ಟರಿ ಇದೆ, ಓಟ್ ಹಾಕಿ ಇದನ್ನು ಉಳಿಸ್ಕೋಬೇಕಾಗುತ್ತೆ. ಇದೇ ಸಮಯ ಇದೆ, ಸರಿಯಾದ ಸಮಯ. ಚುನಾವಣೆ ಆಯೋಗದವರು, ವಿಜಿಲೆನ್ಸ್ದವರು, ಅದಲ್ಲದೆ ಅಧಿಕಾರಿಗಳು ಚುನಾವಣೆ ದುಡ್ಡು ಕೊಡ್ತಾ ಇದ್ದಾರೆ. ಒಂದು ಓಟಿಗೆ ಸಾವಿರ ಸಾವಿರ ರೂಪಾಯಿ ಮನೆ ಮನೆಗೆ ಹೋಗಿ ದುಡ್ಡು ಕೊಡ್ತಾ ಇದ್ದಾರೆ. ತಾವುಗಳು ಅಲ್ಲಿ ಹೋಗಿ ಚೆಕ್ ಮಾಡಬೇಕು, ಅವ್ರು ಹಿಡಿಬೇಕು, ಕೇಸ್ ಹಾಕ್ಬೇಕು. ಈ ತರ ಆಗ್ಬಾರ್ದು. ತಾವೆಲ್ಲ ಈ ಎಲೆಕ್ಷನ್ ದಲ್ಲಿ ಭಾಗವಹಿಸಬೇಕು. ತಮ್ಮ ಗಾಡಿ ಕ್ಷೇತ್ರದಲ್ಲಿ ಸುಮಾರು 8 ದಿವಸದಿಂದ ನೋಡ್ತಾ ಇದ್ದೇವೆ. ಈಗ ಎಲೆಕ್ಷನ್ ಸ್ಟಾರ್ಟ್ ಆದಾಗಿಂದ, ಯಾವಾಗಿಂದ ನಾಮಿನೇಷನ್ ಆಗಿದೆ ಆವಾಗಿಂದ ಯಾವ ಗಾಡಿನೂ ಕಾಣಿಸ್ತಾ ಇಲ್ಲ. ತಾವೆಲ್ಲರೂ ತಿರುಗಾಡಿ ಈ ದುಡ್ಡು ಹಚ್ಚೋದನ್ನ ನಿಲ್ಸ್ಬೇಕು. ಅದ್ರ ಜೊತೆ ಜೊತೆಗೆ ರೈತ ಈಗೇನ್ ದುಡ್ಡು ಕೊಡ್ತಾ ಇದಾರಲ್ಲ, ನಿಮ್ಮ ಕಬ್ಬು ಹೋಗಿದಾವಲ್ಲ ಅವ್ರ ಫ್ಯಾಕ್ಟ್ರಿಗಳಿಗೆ, ಇದ್ರೆ ಹೊರದ ರೊಕ್ಕ ಅದಾವ ತಗೋರಿ, 1,000 ಅಲ್ಲ 5,000 ತಗೋರಿ, ಸೆರೆ ಕುಡೀರಿ, ಅವ್ರ ಗಾಡಿಗೆ ಬರ್ರಿ, ಖರೆ ರೈತರಿಗೆ ಓಟ್ ಹಾಕ್ರಿ ಅಂತ ಮನವಿ ಮಾಡ್ಕೋತೇನೆ. ನೀವು ಏನ್ರೇ ಮಾಡ್ತಾವ್ರಿಗೆ ಓಟ್ ಹಾಕ್ರ ಈ ಜಾಗ, ಈ ಫ್ಯಾಕ್ಟ್ರಿ ಅವ್ರ ಮನೆಗೆ ಬರ್ಕೊಂಡ್ ಬಿಡ್ತಾರೆ. ಇವರೆಲ್ಲ ಡೋಂಗಿ ಅದಾರ, ಇವ್ರ ಬರೀ ಡೋಂಗಿ ಕೆಲಸ ಮಾಡಿ ತಮ್ಮ ಮನಿ ತುಂಬ್ಕೊಳಕ್ ಬಂದಿದ್ದಾರೆ ಅಂತ ವಿನಂತಿ ಮಾಡ್ತೇನೆ ರೈತರೇ. ಎಲ್ಲರಿಗೂ ಧನ್ಯವಾದ.
ನಮಸ್ಕಾರ ಬಂಧುಗಳೇ, ನಾನಿವತ್ತು ಬೆಳಗಾವಿ ಜಿಲ್ಲೆನಲ್ಲಿದ್ದೀನಿ. ನಾನು ಮೂಲತಃ ಮೈಸೂರಿನವನಾಗಿದ್ಕೊಂಡು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇವತ್ತು ಬೆಳಗಾವಿಗೆ ಬಂದಿರುವಂತಹ ಕಾರಣ ಏನಂದ್ರೆ, ಮಲಪ್ರಭಾ ಏನು ಸಹಕಾರ ಸಂಘ ಚುನಾವಣೆ ನಡೀತಾ ಇದೆ, ಆ ಚುನಾವಣೆಯಲ್ಲಿ ರೈತರ ಪರವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈಗ ತನ್ನ ಬೆನ್ನೆಲುಬಾಗಿ ನಿಂತುಕೊಂಡು ಕೆಲಸ ಮಾಡ್ತಾ ಇರುವಂತದ್ದು. ಕಾರಣ ಇಷ್ಟೇ, ಇಡೀ ರಾಜ್ಯದಲ್ಲಿ ವ್ಯವಸ್ಥೆ ಹಾಳು ಮಾಡುವಂತಹ ಕಾರಣಕ್ಕಾಗಿ ರಾಜಕೀಯ ಪಕ್ಷಗಳು ಸಹಕಾರ ಸಂಸ್ಥೆಗಳನ್ನ ಈಗಾಗಲೇ ದಕ್ಷಿಣ ಕರ್ನಾಟಕದಲ್ಲಿ ಎಲ್ಲ ಸಕ್ಕರೆ ಕಾರ್ಖಾನೆಗಳನ್ನ ಮುಳುಗಿಸಿ ಆಗಿದೆ. ಈಗಿರುವಂತದ್ದು ಉತ್ತರ ಕರ್ನಾಟಕದಲ್ಲಿ, ಅದು ಬೆಳಗಾವಿ ಭಾಗದಲ್ಲಿ 2 ಸಂಸ್ಥೆಗಳಿದಾವೆ, ಅದನ್ನು ಕೂಡ ಮುಳುಗಿಸೋದಕ್ಕೆ ತಯಾರಿ ನಡೆಸಿದ್ದಾರೆ. ದಯವಿಟ್ಟು ರೈತ ಬಾಂಧವರಲ್ಲಿ ಕೇಳುವಂತದ್ದು, ನಿಮ್ಮ ಕುಟುಂಬ ಹೇಗೆ ಕಾಪಾಡ್ಕೊಳ್ತೀರೋ ಅದೇ ರೀತಿ ನಿಮ್ಮ ಸಹಕಾರ ಸಂಘವನ್ನ ನೀವು ಕಾಪಾಡ್ಕೋಬೇಕಾಗಿದೆ. ಈ ಸಂದರ್ಭದಲ್ಲಿ ಬಸವರಾಜು ಮೊಕಾಸಿ ಅವರು ಏನು ಮುಂದಾಳತ್ವ ವಹಿಸಿಕೊಂಡು ನಡೆಸ್ತಾ ಇದ್ದಾರೆ, ರೈತ ಪರವಾಗಿ ರೈತ ಚಿಂತಕರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ನೀವು ನಿಲ್ಬೇಕಾಗಿದೆ. ಇದು ಉತ್ತಮ ಸಂದರ್ಭ. ಇವತ್ತು ಮಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಏನಾದ್ರೂ ಉಳಿಬೇಕು ಅಂದ್ರೆ ಇಂತಹ ರೈತ ಹೋರಾಟಗಾರರಿಂದ ಮಾತ್ರ ಸಾಧ್ಯ. ಇಲ್ಲ ರೈತ ಹೋರಾಟಗಾರರು ಇಲ್ಲ ಇವತ್ತು ಅಂದ್ರೆ ಇವತ್ತು ಯಾವುದೇ ಸಹಕಾರ ಸಂಘಗಳು, ಸಹಕಾರ ಸಂಸ್ಥೆಗಳು ಉಳಿಯೋದಿಲ್ಲ. ಈ ನಾಡನ್ನ ಮುಕ್ಕು ಬಿಡ್ತಾರೆ. ಉರಿದು ಮುಕ್ಕುವಂತಹ ರಾಜಕೀಯ ವ್ಯವಸ್ಥೆ ಈ ನಾಡಿನಲ್ಲಿದೆ. ದಯಮಾಡಿ ಕೇಳ್ಕೊಳ್ತೀವಿ, ನಾಡಿನ ಜನತೆ, ಇವತ್ತೆಲ್ಲ ಅನ್ಯಾಯ ಅಕ್ರಮಗಳನ್ನ ಮಾಡ್ತಾ ಇರುವಂತವ್ರು ಇದೇ ರಾಜಕಾರಣಿಗಳು. ಆ ರಾಜಕಾರಣಿಗಳನ್ನ ನಾವು ಸಹಕಾರ ಸಂಘದ ಅಕ್ಕಪಕ್ಕ ಸುಳಿದ ಹಾಗೆ ನೋಡ್ಕೊಳ್ಳುವಂತಹ ವ್ಯವಸ್ಥೆ ನಾವು ಮಾಡ್ಬೇಕಾಗಿದೆ. ನಮ್ಮ ಮತವನ್ನ ರೈತರ ಚಿಂತಕನೆ ಮಾಡುವಂತಹ ಜನಗಳಿಗೆ ನಾವು ಮತ ಹಾಕ್ಬೇಕಾಗಿದೆ. ನಾಳೆ ಇದೇ ಸಮಯಕ್ಕೆ ನಿಮ್ಮೆಲ್ಲರ ಮತ ರೈತ ಚಿಂತಕರ ಪರವಾಗಿ ಇರಬೇಕು ಅನ್ನುವಂಥದ್ದನ್ನ ನಾನು ನಮ್ಮಲ್ಲಿ ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೀನಿ. ಬನ್ನಿ, ನೀವು ಮತ ಚಲಾಯಿಸಿ, ಈ ನಾಡನ್ನ ಉಳಿಸೋಣ, ಸಕ್ಕರೆ ಸಹಕಾರ ಸಂಘವನ್ನ ಉಳಿಸ್ಕೊಳ್ಳೋಣ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ನಮಸ್ಕಾರ ಬಂಧುಗಳೇ.
ಎಲ್ಲ ನನ್ನ ಮತದಾರ ಬಂಧುಗಳಿಗೆ ಮೊದಲನೇದಾಗಿ ನನ್ನ ಶರಣು ಶರಣಾರ್ಥಿಗಳು. ನಾನು ಒಂದು ವಿಷಯವನ್ನ ತಮ್ಮ ಗಮನಕ್ಕೆ ತರ್ಲಿಕ್ಕೆ ಇಷ್ಟಪಡ್ತೀನಿ. ಸುಮಾರು 60 ವರ್ಷಗಳ ಹಿಂದೆ ಈ ಒಂದು ಸಂಸ್ಥೆಯನ್ನು ಕಟ್ಟಬೇಕಾದ್ರೆ ನಮ್ಮ ಎಲ್ಲ ರೈತರು ತಮ್ಮ ಬೆವರು ಹನಿ ಸುರಿಸಿ ತಂದಂತ ದುಡ್ಡನ್ನು ಹಾಕಿ ಆ ಟೈಮ್ನಲ್ಲಿ 500 ರೂಪಾಯಿ ಸೇರ್ ಹಣ ಕೂಡಿಸಿ ಇವತ್ತು ಈ ಒಂದು ಸಕ್ಕರೆ ಕಾರ್ಖಾನೆಯನ್ನ ಕಟ್ಟಿಸಿದ್ದಾರೆ. ಈ ಒಂದು ಸಕ್ಕರೆ ಕಾರ್ಖಾನೆಯನ್ನ ಇವತ್ತು ನಾವು ಉಳಿಸಿಕೊಳ್ಳುವಂತ ಪರಿಸ್ಥಿತಿ ಬಂದು ಒದಗಿದೆ. ಖಾಸಗೀಕರಣ ಮಾಡುವಂತ ಹುನ್ನಾರದಿಂದ ಇಲ್ಲಿ ರಾಜಕೀಯ ಪಕ್ಷದವರು ಎಲ್ಲರೂ ಒಗ್ಗೂಡಿ ಕಾಸ ಈ ಒಂದು ಇಲೆಕ್ಷನ್ ಪೆನಲ್ ಮಾಡಿದಾರ. ಒಂದು ವಿಚಾರವನ್ನ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಗಟ್ಟಿ ಮತದಾನ ಮಾಡುವ ಹುನ್ನಾರ ಕೂಡ ನಡೀತಾ ಇದೆ ಮತ್ತು ಹಣ ಕೂಡ ಹಂಚ್ತಾ ಇದ್ದಾರೆ. ದಯವಿಟ್ಟು ಒಂದು ಓಟಿಗೆ 1,000, 2,000 ಹಣವನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ಮತದಾರ ಪ್ರಭುಗಳಲ್ಲಿ, ಷೇರುದಾರರಲ್ಲಿ ನಾವೊಂದು ವಿಷಯವನ್ನ ನಿಮಗ ಬಹಳ ನೋವಿನಿಂದ ನಾನು ಇವತ್ತು ಹೇಳ್ತೀನಿ. ಸತತವಾಗಿ 2 ವರ್ಷಗಳ ಕಾಲ ನಾವು ಇದೇ ಕಾರ್ಖಾನೆ ಎದುರುಗಡೆ 2 ವರ್ಷಗಳ ಕಾಲ ಹೋರಾಟ ಮಾಡಿದ್ರ ಇದೇ ಜನಪ್ರತಿನಿಧಿಗಳು ಯಾರೂ ಕೂಡ ಒಬ್ಬರು ಬಂದು ಇಲ್ಲಿ ಏನ್ ಅನ್ಯಾಯ ಆಗಿದೆ ಅನ್ನುವಂತ ಮಾತು ಕೇಳಲಿಲ್ಲ. ಇವತ್ತು ಬಂದು ಇಲ್ಲಿ ಪ್ಯಾನಲ್ ಮಾಡಿದಾರು. ಪ್ಯಾನಲ್ ಮಾಡೋದು ಅಷ್ಟೇ ಅಲ್ಲದ ಇಲ್ಲಿ ಅಕ್ರಮಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ನೋಡ್ರಿ, ಚುನಾವಣೆ ಈ ಒಂದು ಸಹಕಾರಿ ರಂಗವನ್ನ ತಾವು ತಗೋಬೇಕು, ಈ ಫ್ಯಾಕ್ಟರಿಯನ್ನು ತಾವು ತಗೋಬೇಕು ಅನ್ನುವಂತ ದುರುದ್ದೇಶದಿಂದ ಹಣ ಹಂಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಹಣ ಯಾಕೆ ಹಂಚತ್ತಾರಪ್ಪ ಅಂದ್ರ, ಈ ರೈತ ಸಂಘಟನೆಗಳು ಪ್ರಾಮಾಣಿಕವಾಗಿ ಇಲ್ಲಿ ಏನ್ ಹೋರಾಟ ಮಾಡಿದಾವಲ್ಲ, ಇವ್ರದಷ್ಟು ಪರವಾಗಿ ಜನ ಎಲ್ಲ ನಿಲ್ತಾರ ಅನ್ನೋ ಉದ್ದೇಶಕ್ಕಾಗಿ ಇವ್ರ ಹತಾಶೆಯಿಂದ ಇವತ್ತು ಹಣ ಹಂಚುವಂತ ಕೆಲಸ ಮಾಡತ್ತಾರ. ಆದ್ರ ನೀವು ಹಣ ಹಂಚುವಂತ ಕೆಲಸ ಏನ್ ಮಾಡತ್ತಿರಲ್ಲ, ನಮ್ಮ ರೈತರಿಗೆಲ್ಲರಿಗೂ ಗೊತ್ತೈತೆ. ನೀವು ಇವತ್ತು 2,000 ರೂಪಾಯಿ ಕೊಡ್ಬೋದು, ನಾವು ನಮ್ದು 1 ಟನ್ ಕಬ್ಬು ಹೊಡೆದ್ರಪ್ಪ ಅಂದ್ರ ಅದ್ರ 3,000 ರೂಪಾಯಿ ಹೋಗ್ತೈತಿ ನಮ್ದು ಅನ್ನುವಂಥದ್ದು. ನಾವು ನಮ್ಮ ಮತದಾರ ಎಲ್ಲರೂ ಪ್ರಬುದ್ಧರದಾರ. ಇವತ್ತು ಎಲ್ಲಾ ಮತದಾರ ಪ್ರಭುಗಳಲ್ಲಿ ಮತ್ತೊಮ್ಮೆ ನನ್ನ ಕಳಕಳಿ ವಿನಂತಿ ಏನಪ್ಪಾ ಅಂತಂದ್ರೆ, ಅವರು ರೊಕ್ಕ ಕೊಟ್ರು ಕೂಡ ಅದೇನು ಅವ್ರ ದುಡ್ಡಲ್ಲ, ಯಾರ್ದಾರ ದುಡ್ಡು, ಎಲ್ಲ ಮನುಷ್ಯ ಆತ್ರಿ. ಅವರು ಕೂಡ ಬೇರೆ ಪ್ರೈವೇಟ್ ಫ್ಯಾಕ್ಟ್ರಿಗಳು, ಆ ಪ್ರೈವೇಟ್ ಫ್ಯಾಕ್ಟ್ರಿಗಳಲ್ಲಿ ಅವ್ರೇನು ಹಣ ಕೊಳ್ಳೆ ಹೊಡ್ತಾರಲ್ಲ, ನಮ್ಮ ಕಬ್ಬನ್ನ ತೂಕದಲ್ಲಿ ಮೋಸ ಮಾಡಿ ಹಣವನ್ನ ಏನು ಕೊಳ್ಳೆ ಹೊಡ್ತಾರಲ್ಲ, ಆ ಹಣವನ್ನ ನಿಮಗೆ ಕೊಡತ್ತಾರೋ. ಅದೇನು ಬೇರೆ ದುಡ್ಡಲ್ಲ, ಅದು ನಿಮ್ಮ ದುಡ್ಡಲ್ಲ. ದಯವಿಟ್ಟು ಎಲ್ಲ ಮತದಾರ ಪ್ರಭುಗಳಿಗೆ ಮತ್ತೊಮ್ಮೆ ಕಳಕಳಿಯಿಂದ ಮನವಿ, ಅವ್ರ ದುಡ್ಡು ಕೊಟ್ರು ಕೂಡ ಈ ಫ್ಯಾಕ್ಟ್ರಿ ಉಳಿಬೇಕು, ನೀವೇ ಮಾಲೀಕರಾಗಿರ್ಬೇಕಂದ್ರ ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಮಹಾಸಂಘ ಒಕ್ಕೂಟದ ಏನು ಕಬ್ಬು ಅಭಿವೃದ್ಧಿ ಹಾಗೂ ಕಾರ್ಖಾನೆ ಅಭಿವೃದ್ಧಿ ಪೆನಲ್ ಏನೈತಿಲ್ಲ, ಈ ಪೆನಲ್ಗೆ 15ಕ್ಕೆ 15 ಓಟನ್ನು ಹಾಕುವ ಮುಖಾಂತರ ಈ ಚುನಾವಣೆಯಲ್ಲಿ ನಮ್ಮನ್ನು ಆರಿಸ್ತಾ ಇರ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತೀನಿ.
ನಮಸ್ಕಾರ ಬಂಧುಗಳೇ, ಇವತ್ತಿನ ದಿವಸ ನಾವು ಇಲ್ಲಿ ಸೇರಿರ್ತಕ್ಕಂಥ ವಿಷಯ ಏನಂದ್ರೆ, ಶ್ರೀ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ನಾಳೆ ಚುನಾವಣೆ. ನಾಳೆ ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಮತದಾರ ಬಾಂಧವರು ಎಲ್ಲರೂ ತಮ್ಮ ಫ್ಯಾಕ್ಟರಿಯನ್ನ ಉಳಿಸಿಕೊಳ್ಬೇಕಾದ್ರೆ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಬೇಕಾಗಿದೆ. ಕೇವಲ 12 ಗಂಟೆಗಳು ಮಾತ್ರ ಉಳಿದಿವೆ ನಿಮಗೆ ಸಮಯ. 12 ಗಂಟೆ ಒಳಗೆ ತಾವು ನಿರ್ಧಾರವನ್ನ ಮಾಡಬೇಕಾಗಿದೆ. ಆ 12 ಗಂಟೆ ನಿರ್ಧಾರವನ್ನ ತೆಗೆದುಕೊಳ್ಳುವ ಸಮಯದಲ್ಲಿ ಇವರು ಕಳ್ಳರು ತಮ್ಮ ಫ್ಯಾಕ್ಟರಿಗಳನ್ನ ಸ್ವತಂತ್ರವಾಗಿ ಇಟ್ಕೊಂಡು ಸಹಕಾರ ಸಂಘದಲ್ಲಿ ಬಂದು ಇಲ್ಲಿ ನಾಟಕ ಮಾಡ್ತಾ ಇದ್ದಾರೆ. ಅಂದ್ರೆ ಇದನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ತಮ್ಮ ಫ್ಯಾಕ್ಟರಿಯನ್ನ ಹೆಚ್ಚು ಕಡಿಮೆ ಆದ್ರೂ ಉಳಿಸಿಕೊಳ್ಳುವ ಸಲುವಾಗಿ ಸಹಕಾರಿ ಸಂಘದ ಕಾರ್ಖಾನೆಗಳನ್ನ ನಾಶ ಮಾಡಬೇಕು, ಇಲ್ಲಿ ಇರ್ತಕ್ಕಂತ ಹಣವನ್ನ ದೋಚಬೇಕು, ಇಲ್ಲಿ ಬರ್ತಕ್ಕಂತ ಕಬ್ಬನ್ನ ದೋಚಬೇಕು, ಇಲ್ಲಿ ಇರ್ತಕ್ಕಂತ ನೌಕರದಾರನ ಸರ್ವನಾಶ ಮಾಡಿದ್ರೆ ಸ್ವತಂತ್ರ ಫ್ಯಾಕ್ಟರಿಗಳನ್ನ ನಾವು ನಡೆಸಲಿಕ್ಕೆ ಒಂದು ಆಧಾರ ಸಿಗುತ್ತಂತ ಹೇಳಿ ಅವರ ಹುನ್ನಾರ. ಆದ ಕಾರಣ ಇವತ್ತು ಹಣದ ಆಮಿಷ ಒಡ್ಡುತ್ತಾ ಇದ್ದಾರೆ. 3,500 ಜನ ಏನು ಮೈತಾಗಿದ್ದಾರೆ, ಆ ಮೈತಾದಂತ ಜನರ ಓಟನ್ನು ಕೂಡ ಇಲ್ಲಿ ಹಾಕುವಂತ ವ್ಯವಸ್ಥೆಯನ್ನ, ಕಾರ್ಡ್ಗಳನ್ನ ರೆಡಿ ಮಾಡಿಕೊಂಡಿದ್ದಾರೆ ಅಂತ ನಮ್ಮ ಕಿವಿಗೆ ಬಿದ್ದಿದೆ. ಆದ್ರೆ ಇಂಥವು ಯಾವುದಕ್ಕೂ ಆಮಿಷಕ್ಕೆ ನಾವು ಬಿಡೋದಿಲ್ಲ. KRS ಪಕ್ಷ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತಾ ಇದೆ. ಈ ಭ್ರಷ್ಟಾಚಾರವನ್ನ ಮಾಡ್ಲಿಕ್ಕೆ, ಲಂಚ ಮುಕ್ತ ಕರ್ನಾಟಕವನ್ನ ಮಾಡ್ಲಿಕ್ಕೆ ಬಂದಿರೋದು. ಆದ ಕಾರಣ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಫ್ಯಾಕ್ಟರಿಗಳಲ್ಲಿ ಇದೇ ಒಂದು ಸಂದರ್ಭ, ಅಲ್ಲೂ ಕೂಡ ಇದೇ ರೀತಿ ಮೋಸವನ್ನ ಮಾಡಿದ್ದಾರೆ. ಸೋಮೇಶ್ವರ ಫ್ಯಾಕ್ಟರಿಯಲ್ಲಿ ಮೋಸ ಮಾಡಿದ್ದಾರೆ ರಾಜಕಾರಣಿಗಳು, ಧನಲಕ್ಷ್ಮಿ ಶುಗರ್ ಫ್ಯಾಕ್ಟರಿಯಲ್ಲಿ ರಾಜಕಾರಣಿಗಳು ಮೋಸ ಮಾಡಿದ್ದಾರೆ. ಇಲ್ಲೂ ಕೂಡ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗಳಲ್ಲಿ ಮೂರು ಜನ ಉಸ್ತುವಾರಿಯನ್ನ ವಹಿಸಿಕೊಂಡು ಮೂರು ಜನ ಇದರಲ್ಲಿ ಐದೈದು ಜನರನ್ನ ಪೆನಲ್ ಮಾಡಿ ಇಟ್ಕೊಂಡಿದ್ದಾರೆ. ಆದ ಕಾರಣ ನಮ್ಮ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಮತದಾರ ಪ್ರಭುಗಳು ವಿಚಾರ ಮಾಡಬೇಕು. ಮೂರ್ ಜನ ಯಾಕೆ ಮಾಡಿದ್ದಾರೆ, ಅವ್ರು ಯಾವಾಗ ಹಂಚ್ಕೋತಾರೆ, ಅವ್ರು ಯಾವಾಗ ಹಂಚ್ಕೊಂಡು ತಮ್ಮ ಹುದ್ದೆಯನ್ನ ಉಳಿಸ್ಕೊಳ್ಬೇಕಂತೇಳಿ ವಿಚಾರ ಮಾಡಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾಳೆ ಮುಂಜಾನೆ ಬಂದು ತಮ್ಮ ಫ್ಯಾಕ್ಟರಿಯನ್ನು ಉಳಿಸ್ಕೋಬೇಕಾದ್ರೆ ನಿಜವಾದಂತ ರೈತ ಪೆನಲ್ಗೆ ಬಸವರಾಜ ರುದ್ರಪ್ಪ ಮೊಕಾಶಿ ಏನದರು ಅವ್ರ ತಂದೆಯನ್ನ ಮಾಡುವಂತ ಒಂದು ಕೆಲಸ ಕಾರ್ಯಗಳನ್ನ ಗಮನದಲ್ಲಿ ಇಟ್ಕೊಂಡು ಈ ಪೆನಲ್ಗೆ 15 ಜನಕ್ಕೆ ತಾವೆಲ್ಲ ಓಟನ್ನು ಹಾಕಿ ಪ್ರಚಂಡ ಬಹುಮತದಿಂದ ಆರಿಸ್ತರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.